ಇವ್ರಮ್ಮ ಸಾಲಿ ಖಡೋ ಜಿ. ಹಾ
आज सवाल तो दूसरे का दूसरा दूसरा क्या करते हैं?
हेलो
दूसरा का मरालती भा
नहीं बचे
दूसरा का मरालती भा क्या करते हैं?
कौन की नहीं दिखता मेरे को है अंदर है क्या तुझे खामोश हो ठीक करे सब खामोश हो या बाकी लड़ता लड़े
सही में हमारे साथ हुए छे कौन ले दूसरा के साथ मारा ले तो इतना नहीं खाली आती दो तीन धोती तो पानी पानी
ऐसा
ऐसा ऐसा उसके मैयत के ऊपर हमको बोल रहा हूँ लेकर कुछ नहीं किया तो।
ನಿನ್ನೆಲ್ಲೇ ಮೊನ್ನೆ ಐದು ಗಂಟೆಗೆ ಅಲ್ಲಿ ಫೀಲ್ಡ್ ಹತ್ರ ಹೋಗಿದ್ರೆ ನಾಲ್ಕು ಜನ ತಗೊಂಡು ಹೋಗಿ ಆಟೋನಲ್ಲಿ ಕೂತ್ಕೊಂಡು ಆ ಬೈಪಾಸ್ನಲ್ಲಿ ತಗೊಂಡೋಗಿ ಐದು ಸಾರಿ ಪೊಡ್ಸಿ ಬಂದಿದ್ದೀನಿ ನಾನು ಚಾಕು ಕತ್ತಿನಲ್ಲಿ ಅಂತ ಇಲ್ಲಿ ಬಂದು ಹೇಳ್ದೆ. ಆ ಕಡೆ ಹೋಗ್ನವನು ಮೋಯಿನು, ಇನ್ನೊಂದು ಅವರು ಬಾಬಾ, ಎರಡು ಜನ ನಮಗೆ ಇಲ್ಲಿ ನಿಲ್ಲಿಸಿ ಟೂ ವೀಲರ್ನಲ್ಲಿ ಹೇಳ್ಬಿಟ್ಟು ಹೋಗಿದ್ದ. ಆಮೇಲೆ ಅಲ್ಲಿ ನೋಡಿದ್ರೆ ಸ ಕರೆಕ್ಟಾಯಿತು ಕರೆಕ್ಟಾಯಿತು. ಆಮೇಲೆ ಏನು ಏನು ಮಾಡೋದು ಈ ಥರ ಅಂತ ನಾವು ಆಮೇಲೆ ಸಾರ್ ಅವರೆಲ್ಲ ಬಂದರು, ಪೊಲೀಸವರು ಎಲ್ಲ ಡಿಪಾರ್ಟ್ಮೆಂಟ್ ಬಂದು ಎಲ್ಲ ನೋಡಿಕೊಂಡು ಎತ್ಕೊಂಡು ಹೋಗೋ ಆಸ್ಪತ್ರೆಯಲ್ಲಿ ಆಗ್ಬಿಟ್ಟಿದ್ದಾನೆ. ಏನು ಸಾರ್ ನಮಗೆ ಗೊತ್ತಾಯ್ತಾ ಇಲ್ಲ, ಇದು ಏನಿಲ್ಲ. ಅವನು ಯಾವಾಗನೋ ಲಾರಿ, ಅವನು ಅಲ್ಲಿ ಸಂಸಾರ ಇತ್ತು, ಅವನು ಲಾರಿಗೆ ಹೋಗಿ ಹೋಗಿ ಈಚೆಗೆ ಯಾವಾಗೋ ಅದೇ ಮಾಡ್ತಾಯಿತ್ತು. ನಾನೇನು ಹೇಳಿದಪ್ಪ, ಅವ್ರು ಬರಲ್ಲ, ಅವ್ನಿಗೆ ಚಿಕ್ಕ ಚಿಕ್ಕ ಮಕ್ಕಳಿತ್ತೆ, ಅವ್ರ ಸಂಸಾರ ಇದೆ, ನೀವು ಹೋಗಿದ್ರೆ ಇಪ್ಪತ್ತು ದಿನ ಹದಿನೈದು ದಿನ ಬರೋದಿಲ್ಲ, ಮಕ್ಕಳಿಗೆ ಅವನು ಹೆಂಗಸ್ರಿಗೆ ಯಾರು ನೋಡೋದು, ನೀವು ಇಲ್ಲಿ ಬೇಡ, ನೀವು ಬರಬೇಡ ಅಂತ ನಾನು ಹೇಳಿದ್ದು ಅವನಿಗೆ. ಆಮೇಲೆ ಅವನು ಹತ್ತು ಸಾವಿರ ಅವನಿಗೆ ಕೂತಿದ್ದಾನಂಟ, ಕೂತಿದ್ದಾನೆ, ನಮ್ಗೆ ಗೊತ್ತಿಲ್ಲ. ಅದು ಏನೇನೋ ಮಾಡಿ ಅವನಿಗೂ ಆ ಥರ ಮಾಡಿಬಿಟ್ಟಿದ್ದಾರೆ ಸರ್. ಇದಕ್ಕೇನು ನ್ಯಾಯ ನ್ಯಾಯ ಮಾಡಿಬಿಡಿ ಸರ್, ನ್ಯಾಯ ಮಾಡಿ. ಈ ಥರ ಮಾಡಿದ್ದಾರೆ, ಶಿಕ್ಷೆ ಮಾಡಬೇಕು.
ಹ್ಞೂ, ಆಗಿದೆ. ಎರಡು ಹೆಣ್ಣು ಮಕ್ಕಳು ಇದ್ದಾರೆ.
ಹಾಂ ಹಾಂ ಮದುವೆ ಆಗಿದೆ ಸರ್.
ಹ್ಞೂ, ಮದುವೆ ಆಗಿದೆ. ಎರಡು ಹೆಣ್ಣು ಅಂತ ಇವಾಗ ಸಾವಾಗಿದ್ದಾನಲ್ಲ ಅವನು, ಒಳ್ಳೆ ಹುಡುಗ ಅವನು. ಎರಡು ಎರಡು ಮಕ್ಕಳು ಏನೋ ಸಾ ಕಷ್ಟ ಬಿಟ್ಟು ಅವ್ನು ಸಾಕೊಂಡಿದ್ದ. ನಿನ್ನೆ ಬಂದು ಅವ್ನು ಕರ್ಕೊಂಡು ಇಲ್ಲೇ ಮನೆ ಹತ್ರ ಇದ್ದ. ನಿನ್ನೆ ಮೂರು ಗಂಟೆ ನಾಲ್ಕು ಗಂಟೆವರೆಗೆ ಇಲ್ಲೇ ಇದ್ದ. ಕರ್ಕೊಂಡೋಗಿ ಮೈದಾನಲ್ಲಿ ಆಟೋನಲ್ಲಿ ಕೂಡಿಸ್ಕೊಂಡೋಗಿ ಕೊಡ್ ಹೊಡೆದ್ಬಿಟ್ಟು ಇಲ್ಲಿ ಬಂದು ಹೇಳಿದ್ದಾರೆ, ನಾವು ಐದು ಸಲ ಚುಚ್ಚಿದ್ದೀವಿ ನಿನ್ನ ಮಗನ್ನ, ಅಲ್ಲಿ ಬಾಡಿ ಬಿದ್ದಿದ್ದೆ ಎತ್ಕೊಂಡು ಬಂದ್ಬಿಡಿ ಅಂತ ಹೇಳೋಗಿದೆ. ಅವ್ರ ಅಪ್ಪನ್ನ ತಬ್ರೇಜ್ ಅಂತ ಅವ್ರ ಅಪ್ಪನ ಹೆಸರು, ಅವ್ರ ಅಪ್ಪನಿಗೆ ಹೇಳಿ ಆಮೇಲೆ ಇವ್ರ ಮನೆಯವ್ರು ಹೋಗಿ ನೋಡಿರೋದು ಸ್ಪಾಟು. ಸ್ಪಾಟ್ಗೆ ಹೋಗಿ ಅಲ್ಲಿಂದ ಹಾಸ್ಪಿಟ್ಲ್ಗೆ ಹಾಕೊಂಡು ಹೋಗಿದ್ದಾರೆ. ಆಮೇಲೆ ಡಿಪಾರ್ಟ್ಮೆಂಟ್ಗೆ ಇನ್ಫಾರ್ಮ್ ಮಾಡಿದ್ದಾರೆ. ತರಲೆ ಕೆಲಸಗಳು ಕುಡ್ಕೊಂಡು ಅಲ್ಲಿ ಇಲ್ಲಿ ತೊಂದರೆ ಕೊಡ್ಕೊಂಡು ಜನಗಳಿಗೆ ಬಡವ್ರನ್ನ ಹೊಡ್ಕೊಂಡು ಅದೇ ಅವ್ರದ್ದು ರೂಢಿ ಅದೇ ಅಂತ ತರಲೆ ಕೆಲಸನೇ ಮಾಡಿಕೊಂಡು ಇರ್ತಾರೆ ಸರ್ ಅವರು. ಮತ್ತಿನ್ನೊಂದು ಇದು ಇದನ್ನಲ್ಲಿ ಗಾಡಿನಲ್ಲಿ ಕ್ಲೀನರ್ ಅವನು.
ಬೇಲ್ದಾರ್.
ಹ್ಞೂ ನಿನ್ನೆನೇ ಬಂದಿರೋದು, ನಿನ್ನೆಲ್ಲ ಮೊನ್ನೆ ರಾತ್ರಿ ಬಂದಿರೋದು, ಹಬ್ಬಕ್ಕೆ ಬಂದಿರೋದು. ಜಮಾಯತ್ಗೆ ಹೋಗಿದ್ದ ಅವ್ನು ನಲ್ವತ್ತು ದಿವಸ ಮಸ್ಜಿದ್ನಲ್ಲಿ. ನಿನ್ನೆ ಎಲ್ಲ ಮೊನ್ನೆ ರಾತ್ರಿ ಬಂದಿರೋದು, ನಿನ್ನೆ ಹಿಂಗಾಗಿರೋದು. ಇದು ಹಳೆ ದ್ರೋಷ ಇದು. ನಿನ್ನೆ ಅವ್ನು ಬಂದಿದ್ದು ನೋಡಿಕೊಂಡು ಇವ್ರನ್ನ ಅಟ್ಯಾಕ್ ಮಾಡಿಸಿ ಅವ್ನು ಅವ್ರದ್ದು ಅವ್ರದ್ದು ಏನು ಹತ್ತು ಸಾವಿರದ ಲೇವಾದೇವಿ ಇದ್ದಂತೆ, ಅದಕ್ಕೋಸ್ಕರ ಅವ್ರನ್ನ ಹೊಡೆದಿದ್ದಾರೆ, ಅರೆಸ್ಟ್ ಮಾಡಿದ್ದಾರೆ. ಇಬ್ಬರು ಸಿಕ್ಕಿದ್ದಾರೆ, ಇನ್ನು ಇಬ್ಬರು ಸಿಗ್ ಸಿಗ್ಬೇಕಂತೆ. ಪೊಲೀಸರು ಅವ್ರ ಡ್ಯೂಟಿ ಮಾಡ್ತಾವ್ರೆ.